Sunita Williams ಸೇರಿದಂತೆ ಇಬ್ಬರು ಗಗನಯಾತ್ರಿಗಳು ಅತ್ಯಂತ ಶೀಘ್ರದಲ್ಲಿಯೇ ಬಾಹ್ಯಾಕಾಶದಿಂದ ವಾಪಸ್ ಆಗಲಿದ್ದಾರೆ. ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯ ಸಿಬ್ಬಂದಿ ಶೀಘ್ರದಲ್ಲೇ ತಮ್ಮ ಮಿಷನ್ ಅನ್ನ ಪೂರ್ಣಗೊಳಿಸಲಿದ್ದಾರೆ. ಜುಲೈ ಇಪ್ಪತ್ತರಂದು NASA ಮತ್ತು ಬೋಯಿಂಗ್ನ ಎಂಜಿನಿಯರಿಂಗ್ ತಂಡಗಳು ಬಾಹ್ಯಾಕಾಶ ನೌಕೆಯ ಅಗ್ನಿ ಪರೀಕ್ಷೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಗಗನಯಾತ್ರಿಗಳೊಂದಿಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ISS ಸ್ಟಾರ್ ಲೈನರ್ನ ಮೊದಲ ಪ್ರಯಾಣವು ಮುಂಬರುವ ದಿನಗಳಲ್ಲಿ ಕೊನೆಗೊಳ್ಳಬಹುದು. ಹಾಗಾಗಿ ಸದ್ಯದಲ್ಲೇ Sunita Williams ಭೂಮಿಗೆ ಮರಳಲಿದ್ದಾರೆ. ಮೊದಲಿಗೆ ಗಗನಯಾತ್ರಿಗಳು ಭೂಮಿಗೆ ಹಿಂತಿರುಗೋದನ್ನ ಜೂನ್ ಹದಿನಾಲ್ಕರಂದು ನಿಗದಿಪಡಿಸಲಾಗಿತ್ತು. ಆದರೆ ಸಿಬ್ಬಂದಿ ಯೋಚಿಸಕ್ಕಿಂತ ಹೆಚ್ಚು ಸಮಯ ಐಎಸ್ಎಸ್ನಲ್ಲಿ ಉಳಿದಿದ್ದಾರೆ. ಬಾಹ್ಯಾಕಾಶ ನೌಕೆಯು ಗಗನಯಾತ್ರಿಗಳನ್ನ ಯಾವುದೇ ಸಮಯದಲ್ಲಿಯೂ ಸುರಕ್ಷಿತವಾಗಿ ಹಿಂದಿರುಗಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಭೂಮಿಯ ಮೇಲೆ ಪರೀಕ್ಷೆಗಳನ್ನು ನಡೆಸಲು ವಿಳಂಬವನ್ನ ನಡೆಸಲಾಗಿದೆ. ಭೂಮಿಯ ಮೇಲೆ ಪರೀಕ್ಷೆಗಳನ್ನು ನಡೆಸಲು ಸ್ವಲ್ಪ ಲೇಟ್ ಆಯಿತು ಹೀಗಂತ NASA ಮತ್ತು ಬೋಯಿಂಗ್ ಹೇಳಿಕೆ ನೀಡಿದೆ. ಇನ್ನು ಗಗನಯಾತ್ರಿಗಳು ಸಿಕ್ಕಿ ಹಾಕಿಕೊಂಡಿಲ್ಲ ಅಂತ ಬಾಹ್ಯಾಕಾಶ ಸಂಸ್ಥೆ ಭರವಸೆ ಕೂಡ ಕೊಟ್ಟಿದೆ. ಇನ್ನು ಸ್ಟಾರ್ಲೈನರ್ ಮೂಲಕ ಐಎಸ್ಎಸ್ಗೆ ಬಂದಿದ್ದಂತಹ ಗಗನಯಾತ್ರಿಗಳಾದ Butch Wilmore ಮತ್ತು Sunita Williams ಅವರು ಬಾಹ್ಯಾಕಾಶ ನೌಕೆಯ ಇಪ್ಪತ್ತ ಎಂಟು ಥ್ರಸ್ಟರ್ಗಳಲ್ಲಿ ಇಪ್ಪತ್ತೇಳನ್ನ ಒಂದೊಂದಾಗಿ ಪರೀಕ್ಷಿಸಿದ್ದಾರೆ ಅಂತ NASA ತಿಳಿಸಿದೆ. ಈ ಪರೀಕ್ಷೆಗಳು ಥ್ರಸ್ಟರ್ ಕಾರ್ಯಕ್ಷಮತೆ ಮತ್ತು ಹೀಲಿಯಂ ಸೋರಿಕೆ ದರಗಳನ್ನು ಅಳೆಯುವಂತಹ ಗುರಿಯನ್ನು ಹೊಂದಿದೆ. ಇನ್ನು ಥ್ರಸ್ಟರ್ ಪರೀಕ್ಷೆಗಳ ಜೊತೆಗೆ ಈ ಗಗನಯಾತ್ರಿಗಳು ನೀರಿನ ವ್ಯವಸ್ಥೆಗಳು ಮತ್ತು ಬಾಹ್ಯಾಕಾಶ ನೌಕೆಯ ಆಂತರಿಕ ಒತ್ತಡದ ಮೇಲೆ ತಪಾಸಣೆ ನಡೆಸಿದರು. ಈ ಪರೀಕ್ಷೆಗಳ ಡೇಟಾವನ್ನು ಪ್ರಸ್ತುತ ಪರಿಶೀಲಿಸಲಾಗ್ತಾ ಇದೆ. ವಿಶ್ಲೇಷಣೆ ಪೂರ್ಣಗೊಂಡ ನಂತರ NASA ಗಗನಯಾತ್ರಿಗಳಿಗೆ ಟಾರ್ಗೆಟ್ ರಿಟರ್ನ್ ದಿನಾಂಕವನ್ನು ಪ್ರಕಟಿಸುತ್ತದೆ. ಬೋಯಿಂಗ್ ತನ್ನ ಹೇಳಿಕೆಯಲ್ಲಿ ಈ ವಾರದ ಕೊನೆಯಲ್ಲಿ ಹಾರಾಟದ ಪರೀಕ್ಷಾ ಸಿದ್ಧತೆ ಪರಿಶೀಲನೆಯನ್ನ ನಿಗದಿಪಡಿಸಲಾಗಿದೆ ಅಂತ ತಿಳಿಸಿದೆ. ಇಬ್ಬರು ಗಗನಯಾತ್ರಿಗಳು ಸಿದ್ಧತೆಗಳ ಭಾಗವಾಗಿ ಅನ್ಡಾಕಿಂಗ್ ಕಾರ್ಯವಿಧಾನದ ಎರಡು ಸಿಮ್ಯುಲೇಷನ್ಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ.